ಕಿತ್ತೂರಾಣಿ ಚೆನ್ನಮ್ಮ ಹಾಸ್ಟೆಲ್ಗೆ ನಾನು ಇವತ್ತು ವಿಸಿಟಿಗೆ ಬಂದಿದ್ದೀನಿ. ಮಕ್ಕಳ ಗ್ರಾಮ ಸಭೆಯಲ್ಲಿ. ಈ ಡೋರ್ ಇಲ್ಲ, ಬರ್ಬೋದೇನ್ರಪ್ಪ? ಇದೀರಾ? ತೊಂದರೆ ಇಲ್ಲಲ್ಲ?
ಇಲ್ಲ.
ಇದು ಎಷ್ಟು ಜನ ಇದ್ದೀರಾ ಇಲ್ಲಿ ಕಾಟಲ್ಲಿ? ಡೋರ್ ಹೋಗಿದೆ. ಮತ್ತೆ ಬೇರೆ ಏನು ಸಮಸ್ಯೆ ಇದ್ದಾವೆ? ಹಾಂ, ಡೋರ್ ಒಂದೇನಾ?
ಡೋರಲ್ಲಿ.
ಓಕೆ. ಶೌಚಾಲಯ ಇದ್ದು ನೋಡ್ತೀನಿ ಈಗ ನಾನು ಅದಕ್ಕೆ. ಹಾಂ,
ಸರ್, ಆ ಕಡೆ ಎಲ್ಲರಿಗೂ ಒಂದೇ.
ಓಕೆನಾ? ಓಕೆ ಓಕೆ, ಸ್ವಲ್ಪ ಸೈಡ್ ಬಿಡಿ. ಕಿಟಕಿಗಳು ಹೋಗಿದೆ, ವಿಂಡೋಸು ಎಲ್ಲವಕ್ಕೂ ತಲ್ದಿಮ್ ಹಾಕಿದ್ದಾರೆ, ಎಲ್ಲ ಸಿಂಕ್ ಆಗಿದ್ದಾವೆ. ಲೈಟ್ ಇದೆಯಾ ಎಲ್ಲ? ಲೈಟು
ಸರ್, ಒಂದು ಫ್ಯಾನ್ ಇಲ್ಲ.
ಫ್ಯಾನ್ ಇಲ್ವಾ? ನಾನು ಹೋಗ್ತಾ ಇಲ್ಲ, ರನ್ ಆಗ್ತಾ ಇಲ್ವಾ? ಓಕೆ, ಬರ್ಬೋದಾ? ಓ, ಸ್ವಿಚ್ ಬೋರ್ಡ್ ಏನಾಗಿದೆ ತೋರಿಸಿ.
ಸರ್, ಇಲ್ಲಿ ಇದು ಆನ್ ಆಗಲ್ಲ, ಅಲ್ಲಿ ಏನಾದ್ರು ಇಟ್ಟು ಆನ್ ಮಾಡ್ಬೇಕು.
ಓ, ಮುಟ್ಬೇಡಿ ಆ ಥರ ಎಲ್ಲನ. ಏನು ಆನ್ ಆಗಲ್ವಾ?
ಸರ್, ಆನ್ ಆಗುತ್ತೆ, ಅಲ್ಲಿ ಏನಾದ್ರು ಇಡ್ಬೇಕು.
ಓಕೆ, ಇದು ಸರಿಪಡಿಸ್ಬೇಕಾ? ಓಕೆ, ಎಸ್. ಏನು ಸಮಸ್ಯೆ ಇದೆ? ಹಾಂ, ಸ್ವಿಚ್ಚಾ ಹೋಗಿದೆಯಾ?
ವೆಂಟಿಲೇಟರ್.
ಹಾಂ, ವೆಂಟಿಲೇಟರ್ಗಳೆಲ್ಲ. ಹಾಂ, ಓಕೆ ಓಕೆ.
ಅಲ್ಲಿ ದಿಂಬ.
ಏನು ನೀವೇನಾದ್ರು ಕಲ್ಲ ಹೊಡೆದಿದ್ರಾ?
ಇಲ್ಲ.
ಇಲ್ಲಲ್ಲ, ಹೋಗಿದೆ. ಬೇರೆ ಏನು ಸಮಸ್ಯೆ? ನೀವು ಹೇಳಿದ್ರೆ ಮಾತ್ರ ಗೊತ್ತಾಗೋದು, ನೀವು ಹೇಳಿಲ್ಲ ಅಂದ್ರೆ ನಮಗೇನು ಗೊತ್ತಾಗಲ್ಲ. ಓಕೆ, ಸ್ವಿಚ್ಚ,
ಲೈಟ್ ಇಲ್ಲ ಅಲ್ಲಿಗೆ ಹೋಗ್ಬೇಕು ನಾವು ಓದ್ಕೊಳಕ್ಕೆ ಇಲ್ಲಿರೋರೆಲ್ಲ.
ಲೈಟ್ ಬಲ್ಬ್ ಹೋಗಿದೆಯಾ ಅಥವಾ ಸ್ವಿಚ್?
ಇದೇ ಕಿತ್ಕೊಂಡ್.
ಹಾಂ, ಓಕೆ. ಹೆಂಗೆ ನಡೀತಾ ಇದೆ ಸ್ಟಡೀಸ್ ಎಲ್ಲ?
ಚೆನ್ನಾಗಿದೆ.
Okay,
Thank you.
thank you. ಯಾಕೆ ಈ ಥರ ಓಡೋಗ್ಬೇಡಿ, ಯಾಕೆ ಓಡೋಗ್ತಿದ್ದೀರಾ? ನೋಡಿ, ಯಾವ ವೆಂಟಿಲೇಟರ್ಗಳು ಇಲ್ಲ, ಎಲ್ಲ ತಲ್ದಿಮ್ ಹಾಕಿದ್ದಾರೆ ಈ ಥರ. ಏನಿದು? ಓಕೆ, ಆರಾಮಿದ್ದೀರಲ್ಲ? ಏನಾದ್ರು ಸಮಸ್ಯೆ?
ಇಲ್ಲ ಸರ್.
ಏನು ಸಮಸ್ಯೆ ಇಲ್ಲ. ಲೈಟು
ಸರ್, ಎಲ್ಲ
ಈ ರೂಮ್ ಎಲ್ಲ ಚೆನ್ನಾಗಿದೆ. ಹಾಂ, ಓಕೆ. ಬೇರೆ ಏನು ಸಮಸ್ಯೆ ಇದೆ? ಶೌಚಾಲಯ ಇದ್ದು ಇದು? ಓಕೆ, ನೋಡೋಣ. ಇದು ಡೋರೆ ಅಲ್ಲ ಇದು ಮೇಡಮ್, ಡೋರೆ ಅಲ್ಲ ಇದು. ಹಾಂ, ಮುರಿದೋಗಿರೋದಲ್ಲ, ಡೋರೆ ಅಲ್ಲ ಅದು. ಓಕೆನಾ? ಇಲ್ಲಿ ಯಾರು ಇದ್ರೆ, ವಾಶ್ರೂಮಲ್ಲಿ ಯಾರು ಇದ್ರೆ ಕರೆದು ಬಿಡಿ. ಯಾರು ಇದ್ರೆ ಕರೆದು ಬಿಡಿ ಫಸ್ಟ್.
ಸ್ನಾನಕ್ಕೆ ಹೋಗಿದ್ದಾರಂತೆ.
ಓಕೆ ಓಕೆ, ಕರೀರಿ ಅವ್ರಿಗೆ. ಬೇಕಾದ್ರೆ ಅವ್ರು ಬಂದ್ಮೇಲೆ ಹೋಗೋಣ. ಬೇರೆ ನಿಮಗೇನು ಸಮಸ್ಯೆಗಳಿದಾವೆ?
ಹಾ, ಓ ನೀವು ಇಲ್ಲಿ ಇರೋದಾ? ಓಕೆ. ಇಡ್ಲಿ ಯಾರು ತಿಂತೀರಾ ಇಲ್ವಾ? ಏನು ಪ್ರಾಬ್ಲಮ್?
ಇಡ್ಲಿ ತಿನ್ನಲ್ಲ.
ಇಡ್ಲಿ ತಿನ್ನಲ್ವಾ? ಇಡ್ಲಿ ನಿಮಗೆ ಏನಾಗ್ತದೆ ತೊಂದ್ರೆ? ಸೋಮವಾರನ ಇಡ್ಲಿ? ಇಡ್ಲಿ ಯಾಕೆ ಹೇಳ್ತಿದಾರೆ ಅಂದ್ರೆ ಫ್ರೈ ಮಾಡಿರೋ ಅಡಿಗೆ ಬೇಡ, ಬೇರೆ ರೀತಿ ಇರ್ಲಿ ಅಂತ. ಅಂದ್ರೆ ನಿಮಗೆ ಫ್ರೈಡ್ ಮಾಡಿರೋದು ಬೇಡ, ಬೇಸಿರೋದು ಇದು ಬೇಸಿರೋದು, ಅದು ಒಗ್ಗರಣೆ ಹಾಕಿರ್ತಾರೆ, ಅದೊಂದು ಐಟಮ್ ಇರ್ಲಿ ಅಂತ ಸೋಮವಾರ ಇಟ್ಟಿದ್ದಾರೆ. ಅಷ್ಟು ತಿನ್ನಕ್ಕಾಗದೇ ಇರೋ ಹಿಂಗಿರುತ್ತೆ ಏನಾರು?
ಸರ್, ತಿನ್ನಕ್ಕಾಗಲ್ಲ ಇಡ್ಲಿ.
ಎಷ್ಟು ಜನಕ್ಕೆ ಬೇಡ ಅಂತಿದ್ದೀರಾ?
ಸರ್, ಸೋಮವಾರ ಮಾಡಿದ್ರೆ ಯಾರು ಅಷ್ಟು ಊಟಕ್ಕೆ ಊಟನೇ ಮಾಡಲ್ಲ.
ಊಟಕ್ಕನೇ ಮಾಡಲ್ಲ. ಓಕೆ, ಈ ಪ್ರೋಟೀನ್ ಪೌಡರ್ ಇದೆಯಲ್ಲ, ಪ್ರೋಟೀನ್ ಪೌಡರ್ ಕುಡಿತಾ ಇಲ್ಲ ಅಂತಾರೆ, ಯಾಕೆ?
ಸರ್, ಹೊಟ್ಟೆ ನೋವು ಬರುತ್ತೆ.
ಹಾ?
ಹೊಟ್ಟೆ ನೋವು ಬರುತ್ತೆ.
ಓಕೆ, ನಿಮ್ಮನ್ನು ತೋರ್ಸೋದ್ ಬೇಡ, ನನ್ನನ್ನೇ ತೋರ್ಸ್ಕೊಂಡ್ಬಿಡ್ತೀನಿ. ಹೇಳಿ, ಪ್ರೋಟೀನ್ ಪೌಡ್ರು
ಹೊಟ್ಟೆ ನೋವು.
ಹೇಳಿ ಹೇಳಿ ಹೇಳಿ. ವಾಮಿಟ್ ಬರುತ್ತಾ? ಪ್ರೋಟೀನ್ ಪೌಡ್ರು ಬೇಡ ಅನ್ನೋದಾದ್ರೆ ನೀವು ಮುಂಚೆನೇ ಹೇಳಿದ್ರೆ ಅದನ್ನ ಮಾಡಲ್ಲ, ಅಥವಾ ಅದನ್ನ ಏನ್ ಟೆಸ್ಟಿಂಗ್ ಕಳಿಸ್ಬೇಕು, ಅದ್ರಾಗ ಏನ್ ತೊಂದರೆ ಆಗಿದೆ ಅದನ್ನ ನಾವು ಮಾಡ್ತೀವಿ, ಆಗ್ಬೋದಾ? ಇಡ್ಲಿ ನಿಮಗೆ ಎಷ್ಟು ಜನಕ್ಕೆ ಬೇಡ, ಏನು ಆಲ್ಟರ್ ಮಾಡ್ಬೋದು ಅದನ್ನ ಕೇಳ್ತೀವಿ. ನಾವು ತಿಂದು ನೋಡ್ಬೋದಲ್ವಾ?
Yes sir.
ಯಾವ ಥರ ಬಂದು ನಾವು ತಿಂದು ನೋಡ್ಬೋದಲ್ವಾ?
Yes sir.
Okay, ಇನ್ನೇನು ಸಮಸ್ಯೆ ಇದಾವೆ?
ಸರ್, ವೆಂಟಿಲೇಟರ್ ಇಲ್ಲ. ಫ್ಯಾನ್ ಇಲ್ಲ.
ವೆಂಟಿಲೇಟರ್
ಮಳೆ ಬಂದ ಫುಲ್ ನೀರ್ ಬರುತ್ತೆ.
ಇದು ಅಲ್ಲಿ ಏನೋ ಬೇರೆ ಏನೋ ಆಲ್ಟರ್ ಏನೋ ತಲ್ದಿ ಮಿಟ್ಟಿದಂಗೆ ಕಾಣುತ್ತಲ್ಲ, ಏನೋ ಮಾಡಿದ್ರೆ.
Yes sir. ಫ್ಯಾನ್ ಇಲ್ಲ.
ಫ್ಯಾನ್ ಇದೆಯಲ್ಲ, ಇನ್ನೆರಡು ಫ್ಯಾನ್ಗಳಿಲ್ಲ. ಮುಂಚೆ ಇತ್ತಾ ಅಥವಾ ಹೋಯ್ತಾ?
ಮುಂಚೆನೆ.
ಹೋಗಿದೆ. ಓಕೆ, ಓದ್ತಾ ಇದ್ದೀರಾ ಹೆಂಗೆ?
Yes sir.
ಊಟ ಮಾಡೋದು, ಮಲ್ಕೊಳೋದು, ಹೋಗೋದು ಹಂಗ್ ಮಾಡ್ಬೇಡ್ರಿ ಮತ್ತೆ.
No sir, ಓದ್ತಿದ್ದೀವಿ.
ನೀವೆಲ್ಲ ಭಾರತದ ದೊಡ್ಡ ಪ್ರಜೆಗಳಾಗ ಅಂತಾರಿದ್ದೀರಾ, ಓಕೆನಾ?
Yes sir.
ಇದನ್ನೆಲ್ಲ ಸಿಗದೆ ಬದುಕಿರೋರು ಇದಾರೆ. ನೀವೇನ್ ಮಾಡ್ಬೇಕು ಹೇಳಿ?
ವಿಂಡೋಸ್ ಎಲ್ಲ ಸ್ಟಕ್ ಆಗಿರೋದು ಹೇಳಿದ್ರೆ.
ವಿಂಡೋ
ಸರ್, ವಿಂಡೋ ಸ್ಟಕ್ ಆಗಿದೆ.
ಓಕೆ, ನಿಮಗೆ ಆರೋಗ್ಯದ್ದೇನು ಸಮಸ್ಯೆಗಳು ಆಗ್ತಾ ಇಲ್ವಲ್ಲ? ಓಕೆ, ವಿಂಡೋಗಳು ಸ್ಟ್ರಕ್ ಆಗಿದಾವ ಏನಾದ್ರು ಮೂವ್ ಆಗ್ತಾವ?
ಸರ್, ಮೂವ್ ಆಗ್ತಾವ, ಸ್ಟಕ್ ಆಗಿದೆ.
ಓಕೆ, ಸೋರೋದು
ಸರ್,
ಬಿಲ್ಡಿಂಗ್ ಪೇಂಟ್ ಆಗಿಲ್ಲ.
No sir.
Okay, door ಒಂದು ಬದಲಾಗಬೇಕು.
Yes sir.
Okay, thank you.
Sir, solar ಇಲ್ಲ ಸರ್, ಈ ಕಡೆ ತಣ್ಣೀರಾಗೆ.
ಬಿಸಿನೀರು ಇದಕ್ಕೆ ಸೋಲಾರ್ ಇಲ್ವಾ ಮುಂಚೆ? ಮೇಡಮ್, ಸೋಲಾರ್ ಇಲ್ವಾ?
ಸರ್, ಸೋಲಾರ್ ಇತ್ತೆ, ಗೀಸರ್ ಸರಿ ಇತ್ತು ಸರ್ ಮುಂಚೆ, ಅದು ಕೆಟ್ಟೋಗಿತ್ತೆ. ಈಗ ಎಲ್ಲರೂ ತಣ್ಣೀರಲ್ಲಿ ಸ್ನಾನಕ್ಕೆ ಹೋಗ್ತಾರೆ.
ಈಗ ಸೋಲಾರ್ ಇದೆ ಇಲ್ಲಿ ಮೇಲೆ, ಅದು ರಿಪೇರಿ ಆಗ್ಬೇಕು ಅಷ್ಟೇನಲ್ವಾ?
Yes sir.
ಅಥವಾ ಬಾಯ್ಲರ್ ಇದೆ, ಗೀಸರ್ ಇದೆ?
ಸರ್, ಗೀಸರ್ ಇದೆ, ಅದು ಕೆಟ್ಟೋಗಿದೆ.
ಹಾ, ಓಕೆ ಓಕೆ. ಆ ಕಡೆ ಹಾಸ್ಟೆಲ್ ಇದೆಯಾ?
ಸರ್, ಆ ಕಡೆ ಕೆಳಗಡೆ ಇಲ್ಲ, ಮೇಲ್ಗಡೆ ಇಲ್ಲ.
ಇದು ನಿಮ್ಮ ಹಾಸ್ಟೆಲ್ ಹೆಸರೇನೀಗ?
Second
second dormitory. ಅದು ಫಸ್ಟ್ ಡಾರ್ಮಿಟ್ರಿ ಇದೆ ಕಿತ್ತೂರಾಣಿ ಚೆನ್ನಮ್ಮ ಹಾಸ್ಟೆಲಲ್ಲೇ ಫಸ್ಟು ಸೆಕೆಂಡು. ಆ ಕಡೆದಿದೆ, ನೀವು ಆ ಕಡೆಗೆ ಹೋಗೋಕ್ಕಾಗಲ್ಲ.
no sir.
ಈ ಕಡೆ ನೀವು ನಿಮಗೆ ನೀರಿಲ್ಲ.
ದೋಬಿ ಕಟ್ಟೆಯಲ್ಲಿ ನಲ್ಲಿ.
ಬಟ್ಟೆ ಒಗೆಯೋದಾ?
ಎಸ್ ಸರ್, ಮತ್ತೆ ಅಲ್ಲಿ
ನಲ್ಲಿಗಳಿಲ್ಲ ದೋಬಿ ಕಟ್ಟೆಯಲ್ಲಿ.
ಪಾಚಿ.
ಆ ಪಾಚಿ ಎಲ್ಲಿ?
ಸರ್, ದೋಬಿ ಕಟ್ಟೆ.
ಹೌದಾ, ನೋಡ್ಬೋದಾ ಅದನ್ನ? ನೋಡ್ತೀನಿ. ಓಕೆ, ಈಗ ಬಂದ್ರ ವಾಶ್ರೂಮಲ್ಲಿ ಯಾರು ಇಲ್ವಾ? ಹೋಗ್ಬೋದಾ?
ಮೇಡಮ್ ಇದಾರಾ? ಯಾರು ಇದ್ರೆ ಓಕೆ, ತೊಂದರೆ ಇಲ್ಲ. ಇದೇನಿದು? ಇಲ್ಲೇನು ಪ್ರಾಬ್ಲಮ್ ಇಲ್ಲಲ್ಲ? ಅಲ್ಲಿ ಯಾರು ಇದ್ರೆ ಕರೆದು ಬಿಡಿ ವಾಪಸ್. ಯಾರು ಇಲ್ವಾ? ಓಕೆ, ಏನೇನು ಸಮಸ್ಯೆ ಇದೆ ನಿಮಗೆ? ಡೋರ್ ಇಲ್ಲ. ಓ, ಶೌಚಾಲಯಕ್ಕೆ ಡೋರೇ ಇಲ್ವಾ?
ಇದಿದೆ.
ಲಾಕ್ ಇಲ್ವಾ? ಮೇಂಟೆನೆನ್ಸ್ ಇಲ್ಲಲ್ಲ ಮೇಡಮ್, ಇದು
ಮೇಲ್ಗಡೆ ಸರ್
ಎಲ್ಲ ಉದುರ್ತಾ ಇದೆ. ಓಕೆ, ಇದು ನಮ್ಮ ಸಂಬಂಧಪಟ್ಟ ಇಲಾಖೆ ತಿಳಿಸ್ತೀವಿ.
ಡೋರ್ದೇ ಮೇನು, ಇನ್ ಬಿಟ್ರೆ ಏನಿಲ್ಲ ಸರ್. ಅದು ಹಾಕಿರೋದು ಹಂಗಿದೆ, ಅದು ಶೀತಕ್ಕೆ ಏನಾಗುತ್ತೆ, ವೆಯ್ಟ್ ಜಾಸ್ತಿ ಆಗಿ ಆ ಟೈಮಲ್ಲಿ ಕಿತ್ಕೊಂತಿದೆ.
ಓಕೆ, ಹಾ, ಓಕೆ.
ಮೇಲ್ಗಡೆ ಡೋರ್.
ಇದು ಗೀಸರ್ ವರ್ಕ್ ಆಗ್ತಾ ಇಲ್ವಾ?
ಹ್ಞೂ ಸರ್.
ಓಕೆ, ಇಲ್ಲಿ ಯಾರು ಇಲ್ಲಲ್ಲ? ಇದು ಸ್ನಾನದ ರೂಮ್ಗಳಲ್ಲ? ಇದ್ರಲ್ಲಿ ಡೋರ್ ಇದೆಯಾ? ಲಾಕ್ ಇದೆಯಾ? ಹಾ,
ಇದೆ, ಡೋರ್
ಅದೇ ಚಿಲ್ಕ ಇದೆ, ಹಾಕಕ್ ಬರಲ್ಲ ಅಂತಲ್ಲ, ಹಾಕಕ್ ಬರುತ್ತೋ ಬರಲ್ವೋ?
ಇದಾವೆ, ಇದಾವೆ, ಡೋರ್ ಇದಾವೆ
ಒಂದ್ ನಿಮಿಷ.
ನೋಡ್ರಿ. ಆಯ್ತು, ಇದೊಂದು ಜಾಸ್ತಿ ಆಗಿದೆ ಅಷ್ಟೇ, ಹಾಕಕ್ ಬರಲ್ಲ. ಇದು ಸ್ಟಕ್ ಆಗಿದೆ. ಮೇಲ್ಗಡೆ ಡೋರ್ ಇದೆ. ಒಯ್ಯಿ.
ಎಲ್ಲ ಡೋರ್ಗಳೆಲ್ಲ ಊದಿದಾವೆ. ಊದ್ಕ ಹಾ, ಹೆಂಗ್ ನೆನಿತವೆ ಅದು?
ನೆನೀತಾವಲ್ಲ.
ಆ ನೆನಿತವೆ ಅಂದ್ಮೇಲೆ ನೆನೆಯೋದು ನೆನೆಲಿಲ್ದೆ ಹಾಕ್ಬೇಕಾಯ್ತಲ್ಲ.
ಅವ್ರು ಹಾಕಿರೋದು ಯಾವ ಥರ ಕ್ವಾಲಿಟಿ ಹಾಕಿದ್ರು.
ಓಕೆ, ಬೇರೆ ಏನ್ ಸಮಸ್ಯೆ ಇದೆ? ಮುಕ್ತವಾಗಿ ಹೇಳಂಗಿದ್ರೆ ಹೇಳ್ಬಿಡಿ.
ಮೇಲ್ಗಡೆ ಡೋರ್.
ಓಕೆ, ಸರ್ ಹತ್ರ ಮಾತಾಡಿದೀವಿ. ಆ ಮಿಲೆಟ್ಸ್ ಇದೆ, ಡೋರಿನ ಸಮಸ್ಯೆನೇ ಜಾಸ್ತಿ ಇದೆ.
ಹ್ಞೂ ಸರ್, ಹಾಕಿ ತೆಗಿತಾರಲ್ಲ.
ಓಕೆ, ನೆಲ್ಲಿಗಳೆಲ್ಲ ಸರಿ ಇದಾವ?
ನೆಲ್ಲಿಗಳು ಸರಿ ಇದಾವೆ. ಡೋರ್ ಬಿಟ್ಟರೆ ನೆಲ್ಲಿಗಳು ಅರ್ಧ ಮುಡ್ತಾರೆ, ಹಾಕಕ್ಕೆ ಬರಲ್ಲ.
ಓಕೆ, ಪ್ಲಂಬಿಂಗ್ ವರ್ಕ್ ಬರಬೇಕು. ಅದೇ ನಿಮಗೆ ವಾಶ್ ಮಾಡೋದೊಂದು ಗನ್ ಕೊಡ್ಸಿದ್ರೆ ಸರಿ ಆಗುತ್ತೆ. ನೀವು ಅದ್ರಲ್ಲಿ ವಾಶ್ ಮಾಡ್ಕೊಡಿ, ನಿಮಗೂ ಈಸಿ ಆಗುತ್ತೆ.
ಇದು ಒಂದು
ಇಲ್ಲ, ಡೋರ್ ಭಾಳ ಹೋಯ್ದವೆ ಮೇಡಮ್.
ಎಲ್ಲ.
ಅಂದ್ರೆ ಅವ್ರಿಗೆ ಏನಂದ್ರೆ ಸೇಫ್ಟಿಯಾಗಿ ಒಳಗಿರೋದಕ್ಕೊಂಥರ ಪ್ರಾಬ್ಲಮ್. ಏನ್ ತೊಂದರೆ ಇದೆ? ಡೋರೆ ಎಲ್ಲ ವೆಂಟಿಲೇಟರ್. ಓಕೆ, ಬೇರೆ ಶೌಚಾಲಯದಲ್ಲಿ ಏನು ಬದಲಾವಣೆ ಬೇಕು? ಚಿಲ್ಕ ಇದೆಯಾ? ನಾನು ನಿಮ್ಮನ್ನು ತೋರಿಸ್ತಾ ಇಲ್ಲ, ಯಾಕೆ ಹೇಳಿ? ಮುಕ್ತವಾಗಿ ಹೇಳಿ, ತೊಂದರೆ ಇಲ್ಲ. ಶೌಚಾಲಯದಲ್ಲಿ ಕೀ ಲಾಕ್ಸ್ ಎಲ್ಲ ಸರಿ ಇದಾವ? ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ಅಲ್ಲಿ ಏನ್ ಬದಲಾವಣೆಗಳು ಬೇಕು? ಲೈಟು, ಸ್ವಿಚ್ಚು, ಒಂದು ಲೈಟ್ ಹಾಕಿ ನೋಡೋಣ.
ಲೈಟ್ ಓದುತ್ತಾ ಇಲ್ಲಲ್ಲ, ಮತ್ತೆ ಇದು ಸಮಸ್ಯೆ ಅಲ್ವಾ? ಹೇಳ್ಬೇಕಲ್ವಾ? ನೀವ್ ಹೇಳ್ದಂಗಿದ್ರೆ ಹೆಂಗ್ ಗೊತ್ತಾಗುತ್ತೆ? ಓಕೆ, thank you. ಆಯ್ತಲ್ಲ? ಓಕೆ,
ಕಿಟಕಿಗಳಿಗೆ ಒಂದು ಗ್ಲಾಸ್ಗಳು ಹಾಕ್ಸ್ಕೊತೀವಿ.
ಅದೇ ವೆಂಟಿಲೇಷನ್.
ಅದೇ ಪಾರಿವಾಳ ಎಲ್ಲ ತುಂಬ ಒಳಗೆ ಬರುತ್ತೆ, ಮಳೆ ನೀರು ಬೀಳುತ್ತೆ.
ಓಕೆ, ಮಾತಾಡ್ತೀವಿ ತಡ್ರಿ. ಇದೆಲ್ಲ ಸಂಬಂಧಪಟ್ಟ ಇಲಾಖೆಗೆ ನಾವು ಲೆಟರ್ ಮಾಡ್ತೀವಿ, ಆಗ್ಲೇಬೇಕು ಇವೆಲ್ಲನ. ಇದು ಗೋಡೌನು, ಇದು ಅಡುಗೆ ಮನೆ. ಓಕೆ, ಅದು ಕ್ಲೀನಿಂಗು, ಗ್ಯಾಸ್ ಸೇಫ್ಟಿ. ಓಕೆ, ಇದು ಎಂಥದ್ದು ಪ್ರೋಟೀನ್ ಅಲ್ಲ ಇದು?
Yes sir.
ಈಗ ನಿಮಗೆ ಕುಡಿದ್ರೆ ಏನು ತೊಂದರೆ ಆಗ್ತಾ ಇದೆಯಾ? ಹೊಟ್ಟೆ ನೋವು ಬರ್ತಾ ಇದೆಯಾ? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಕುಡಿಬೋದಾ? ಕೆಲವ್ರಿಗೆ ಕುಡಿಯೋಕ್ಕಾಗ್ತಾ ಇಲ್ಲ ಅಂತಾರಲ್ಲ,
ಅಂದ್ರೆ ಸ್ವಲ್ಪ ಜನಕ್ಕೆ ಇಷ್ಟ ಆಗಿಲ್ಲ, ಕುಡ್ದವ್ರು ವಾಮಿಟ್ ಮಾಡ್ಕೊಂತಾರೆ ಸರ್.
ಇಷ್ಟ ಆಗ್ತಾ ಇಲ್ಲ, ವಾಮಿಟ್ ಮಾಡ್ತಾ ಇದ್ದಾರಾ? ಓಕೆ, ನೋಡೋಣ, ಇದನ್ನ ಟೆಸ್ಟಿಂಗಿಗೆ ಕಳಿಸ್ಬೋದಲ್ವಾ? ಕಿತ್ತೂರಾಣಿ ಚೆನ್ನಮ್ಮ ಹಾಸ್ಟೆಲಲ್ಲಿ ಇದ್ದೀವಿ. ಹಾಸ್ಟೆಲ್ ತೋರಿಸ್ತೀನಿ ಸರ್. ಸರ್, ನೀವು ವಾರ್ಡನ್ ವಿತ್
ಪ್ರಿನ್ಸಿಪಾಲ್
ಪ್ರಿನ್ಸಿಪಾಲ್, ವಾರ್ಡನ್ ಆ ಕಡೆ
ವಾರ್ಡನ್ ಬೇರೆ ಇದ್ದಾರೆ.
ಬೇರೆ ಇದ್ದಾರೆ.
ನಮ್ಮಲ್ಲಿ ಪರ್ಮನೆಂಟ್ ವಾರ್ಡನ್ ಇಲ್ದಲೇ ಇರೋದ್ರಿಂದ ಅವ್ರು ಚೇಂಜ್ ಆಗ್ತಾ ಇರ್ತಾರೆ.
ಹಾಂ, ಓಕೆ. ಈಗ ನಿಮಗೆ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಯಾವ್ಯಾವ ಸವಲತ್ತುಗಳು ಬೇಕು ಅಂದ್ರೆ, ಇದು ಸುಣ್ಣ ಬಣ್ಣ ಅನ್ನೋದೇನಿದೆಯಲ್ಲ, ಇದಕ್ಕೆ ಟೆಂಡರ್.
ಸುಣ್ಣ ಬಣ್ಣ ಅದು ನಮ್ಮ ಟೆಂಡರ್ ವರ್ಕ್ ಇದೆ, ಅದು ಟೆಂಡರ್ನಲ್ಲಿ ಆಗುತ್ತೆ.
ಹಾಂ ಹಾಂ,
ನಮಗೆ ಗ್ರಾಮ ಪಂಚಾಯತಿ ಕಡೆಯಿಂದ ಒಂದು 15 ಲೈಟ್ ಬೀದಿ ದೀಪ.
15 ಲೈಟ್, ಬೀದಿ ದೀಪ.
ಇಲ್ಲಿವರೆಗೂ ಗ್ರಾಮ ಪಂಚಾಯತಿ ಇಂದ ನಮಗೆ ಒಂದೇ ಒಂದು ಬಲ್ಬ್ ಕೂಡ ಕೊಟ್ಟಿಲ್ಲ.
ಓಕೆ, ಈಗ ನೀವು ಬೀದಿ ದೀಪ ಕೇಳ್ತಾ ಇದ್ದೀರಾ.
ನಾವು ಬೀದಿ ದೀಪ ಕೇಳ್ತೀವಿ ಒಂದು 15.
ಓಕೆ, ಇಲ್ಲಿ ಶಾಲಾ ಒಳ ಹಾಂ ಹಾಂ
ಅಂದರೆ ಬಲ್ಬ್ ನಾನು ಕೇಳ್ತಾ ಇಲ್ಲ. ಅಲ್ಲಿ ಯಾವ ರೀತಿ LED ಲೈಟ್ಗಳನ್ನು ಹಾಕಿದ್ದಾರೆ ಊರಿನಲ್ಲಿ, ಆ ಥರದ್ದು ಫುಲ್ ಅಸೆಂಬಲ್.
ಅಲ್ಲಲ್ಲ, ಅಲ್ಲೂ ಕೂಡ ಮಾಮೂಲಿ ಅಲ್ಲಲ್ಲ, ನಾವು ಅದನ್ನ ಮಾಡ್ತೀವಿ.
ಹಾಂ
ಒಂದು ಮೇಲೆ ಒಂದು ಇದಾಕಿ ಲೈಟ್ ಹಾಕೊಡ್ತೀವಿ, ಬಲ್ಬ್ ಲೈಟ್ಗಳನ್ನ ಎಲ್ಲ ಕಂಬಗಳಿಗೂ ಹಾಕೊಡ್ತೀವಿ, ಅದು ಓಕೆ.
ಹಾಂ ಹಾಂ ಅದು ಓಕೆ. ಅದನ್ನು ಬಿಟ್ಟರೆ ಈ ಧೋಬಿ ಘಾಟಲ್ಲಿ
ಶಾಲೆ ಒಳಗಿದೆ ಅಲ್ಲ, ಹಾಸ್ಟೆಲ್ ಒಳಗಿದೆ ಅಲ್ಲ ಬಲ್ಬು,
ಹಾಸ್ಟೆಲ್ ಒಳಗೆ ಬಲ್ಬ್ ನಾವು ನಮ್ಮ ಮೇಂಟೆನೆನ್ಸಲ್ಲಿ ನಾವು ನೋಡ್ಕೊಳ್ತೀವಿ, ಅವ್ರು ನಾವು ನೋಡ್ಕೊಳ್ತೀವಿ, ಅದು ಬೇಕಾಗಲ್ಲ.
ತುಂಬಾ ಬಲ್ಬ್ ಹೋಗಿದಾವೆ, ಆಮೇಲೆ ಸ್ವಿಚ್ಗಳು ಹೋಗಿದಾವೆ.
ಅದೆಲ್ಲ ಟೆಂಡರ್ ವರ್ಕಲ್ಲಿ ಆಗುತ್ತೆ.
ಅಲ್ಲಲ್ಲ, ಆಕ್ಚುಲಿ ಅವ್ರಿಗೆ ಕರೆಂಟ್ ಹೊಡೆಯುತ್ತೆ ಆಗಿದೆ, ಅಲ್ಲಿ ಪ್ಲಾಸ್ಟರ್ ಹಾಕಿದೆ ಈ ಹಾಸ್ಟೆಲ್ ಅಲ್ಲಿ.
ಹಾಂ, ಎಲ್ಲಿ ಅಷ್ಟು ಹಾಕಿರೋದು ಮುಟ್ಟಬಾರ್ದು ಅಂತೇಳಿ ಅದು ಟೆಂಡರ್ ವರ್ಕ್ನಲ್ಲಿ ಆಗಿರೋದು, ಅದನ್ನ ನಾವು ವರ್ಕ್ ಮಾಡೋದಕ್ಕೆ ಬರಲ್ಲ.
ಅಲ್ಲಲ್ಲ, ನಿಮಗೆ ಆ ಥರದ್ದು ಬೇಕು ಅಂದ್ರೆ ನಮ್ಮ ಹುಡುಗರನ್ನ ಕಳಿಸ್ತೀವಿ, ಅದನ್ನು ಕೂಡ ಬೇಕಾದ್ರೆ ಸಣ್ಣ ಪುಟ್ಟದಿದ್ರೆ ನೀವು ಅಂಥದ್ದು ಮಾಡಿಸ್ಕೊಂಬಿಡಿ.
ಹಾಂ, ನೀವು ಮಾಡಿಸ್ಕೊಡಂಗಿದ್ರೆ ಸಣ್ಣ ಪುಟ್ಟದ್ದು ನೀವು ಎಲೆಕ್ಟ್ರಿಕ್ ಮಾಡಂಗಿದ್ರೆ ಮಾಡ್ಕೊಡ್ರಿ, ಅದನ್ನ ಮಾಡಿಸ್ಕೊಡ್ರಿ.
ಫ್ಯಾನ್ ಹೋಗಿದೆ, ಫ್ಯಾನ್ಗಳು ಹೋಗಿದೆ, ಕಿಟಕಿ ಹೋಗಿದೆ,
ಕಿಟಕಿ ಪೇಂಟು ಮತ್ತೆ ಡೋರು ಅವೆಲ್ಲವೂ
ಹಾಕಿದಿರಾ? ಯಾವ ಇಲಾಖೆವರೆಗೂ ಹೋಗಿದೆ ಸರ್ ಅದು? ಅಂದ್ರೆ ಇಲ್ಲಿನ ಸಮಾಜ ಕಲ್ಯಾಣ ಇಲಾಖೆ ಆಗಿದೆ.
ಟೆಂಡರೇ ಆಗಿದೆಯಲ್ಲ. ಹಾಂ,
ಈಗ ಟೋಟಲ್ ಎಷ್ಟು ಟೆಂಡರ್ ಆಗಿದೆ?
ಟೋಟಲ್ 62 ಲಕ್ಷಕ್ಕಾಗಿದೆ, ಟೆಂಡರ್ ಆಗಿದೆ.
62 ಲಕ್ಷಕ್ಕೆ ಇದು ಟೆಂಡರ್ ಆಗಿದೆ. ಈ ವರ್ಕ್ನಿಗೆ ಸ್ಟಾರ್ಟ್ ಮಾಡ್ಬೇಕು ಅವರು, ಶುರು ಮಾಡ್ಬೇಕು.
ಶುರು ಮಾಡಿ ಹೋಗಿದಾರಲ್ಲ.
ಅಲ್ಲ, ಶುರು ಮಾಡಿದ್ರೆ
ಸ್ಕೂಲ್ ಬಿಲ್ಡಿಂಗ್ ಮುಕ್ಕಲ್ ಭಾಗ ಪೇಂಟ್ ಆಗಿದೆ, ಹಾಸ್ಟೆಲ್ 3 ರೂಮ್ ಪೇಂಟಿಂಗ್ ಆಗಿದೆ.
ಪೇಂಟ್ ಆಗಿದೆ, ಇವು ಯಾವ ಆಗಿಲ್ಲ.
ಹಾಂ,
ಮಾಡಬೇಕು.
ಮಾಡಬೇಕು.
ಈಗ ಈ ನಲ್ಲಿಗಳು ಏನಿದೆ, ಇದು ಪ್ಲಂಬಿಂಗ್ ವರ್ಕ್ ಬೇಕಾ?
ಸ್ವಿಮ್ಮಿಂಗ್ ವರ್ಕ್ ಬೇಕು. ಅದು ನಿಮ್ಮ ಕಡೆಯಿಂದಲೇ ಆದ್ರೂ ಬಹಳ ಒಳ್ಳೇದು.
ಅದನ್ನ ಇದ್ರಲ್ಲಿ ಸೇರ್ಸಿಲ್ವಾ?
ಅದನ್ನ ಸೇರ್ಸಿಲ್ಲ. ಯಾಕೆಂದ್ರೆ ಮಕ್ಕಳು ಇದನ್ನ ಹಾಕಿ ಬಟ್ಟೆ ಹಾಕಿ
ಇದು ಮೇಂಟೆನೆನ್ಸ್ ಅಲ್ಲಿ ಏನ್ ಬರ್ತಾ ಇಲ್ಲ ಅಂತ tender ಅಲ್ಲಿ ಸೇರ್ಸಿಲ್ವಾ?
Maintenance ಇದನ್ನ ಟೆಂಡರ್ ಅಲ್ಲಿ ಸೇರಿಸಿಲ್ಲ.
ಓಕೆ, ಇದೊಂದು ನಮ್ಮ ಕಡೆಯಿಂದ ಆಗ್ಬೇಕು.
ಇದೊಂದು ನಿಮ್ ಕಡೆಯಿಂದ ಆಗ್ಬೇಕು, ಇದೊಂದು ಮಾಡಿಸ್ಕೊಟ್ರಿ.
ಓಕೆ, ಖಂಡಿತ. ನಾವು ಸದಸ್ಯರ ಹತ್ರ ಮಾತಾಡಿ ಇದನ್ನ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಸರ್, ಅವರು ಇಲ್ಲಿ ಚಿರತೆ ಕಾಟ ಇರೋದ್ರಿಂದ ಒಂದು 7:45ಗೆ ಏನು ಸ್ಟಾಫ್ ಇದಾರಲ್ಲ, ಎರಡು ಬಸ್ ಮಿಸ್ ಆದ್ರೆ ಮತ್ತೆ ಲೇಡೀಸಿಗೆ ತೊಂದರೆ ಆಗುತ್ತೆ. 7:45ಗೆ ಅವ್ರನ್ನ ರಿಲೀಫ್ ಮಾಡಿ ಆದಷ್ಟು 8:15 ಬಸ್ ಸಿಗಲಿಲ್ಲ ಅಂದ್ರೆ 8:30ಗೆ ಹೋಗ್ತಾರೆ. ಅಂದ್ರೆ ಅಲ್ಲಲ್ಲ, ಯಾಕೆ ಅಂದ್ರೆ ಒಂದ್ ಕಾಲ್ ಗಂಟೆಯಲ್ಲಿ ಏನೋ ವ್ಯತ್ಯಾಸ ಆಗಲ್ಲ.
ಊಟ ಇರೋದೇ 8 ಗಂಟೆ. ನಾನು ಅವ್ರಿಗೆ ಇನ್ನೊಂದು ಮಾತು ಹೇಳಿದೆ. ಸರಿ, ಬೆಳಗ್ಗೆ ಬೇಗ ಬರಕ್ಕೆ ಹೇಳ್ರಿ.
ಓಕೆ, ಎಷ್ಟು ಗಂಟೆ ಬರಕ್ಕೆ ಹೇಳ್ಬೇಕು?
ಬೆಳಗ್ಗೆ ನನಗೆ 7 ಗಂಟೆ ಒಳಗಡೆ ಇಲ್ಲಿದ್ರೆ ಆಯ್ತು.
ಆಗುತ್ತೆ ನಮ್ಮ?
ಆಗಲ್ಲ ಅವ್ರ ಕೈಲಿ. ಬೆಳಗ್ಗೆ 7 ಗಂಟೆಗೆ
ಅಲ್ಲ, ಹೇಳಿ ಈಗ ನೀವು ಅವ್ರು ಒಂದ್ರಲ್ಲಿ ಇಲ್ಲಿ ಬಸ್ಸಿನ ವ್ಯವಸ್ಥೆ ನೀವು ಚಿರತೆ ಕಾಟ ಇದೆ ಅನ್ನೋ ಕಾರಣ ಕೇಳ್ತಾ ಇರೋದು ಇದನ್ನ.
8:15 ನಾನು ಕಳಿಸ್ತೀನಿ.
ನೀವಲ್ಲಿ ಅಡ್ಜಸ್ಟ್ ಮಾಡ್ಕೊಂತೀರಾ?
ಮಾಡ್ಕೊಂತೀವಿ ತಗೊಳ್ರಿ.
ಬೆಳಗ್ಗೆ ಮುಂಚೆ ಬರ್ಬೇಕು.